ಇವನು ಬಂದು ನಮ್ಮನ್ನ ಏ ಕ್ವಶನ್ದಲ್ಲಿ ಮಾತಾಡ್ತಾನ ಯಾಕಂದ್ರೆ ಕೊಬ್ಬ ನಿಂಗೆ ಸಂಜೆ ನೋಡೋ ಗೌರವ ಗೌರವ ನಿಮಗೋಗ ಎಲ್ ಎ ಆಗಿರೋ ನೀನು ನಾವು ಎಂಎಲ್ ಎಲ್ಲ ವಯ್ಸಲ್ಲಿ ಬೇರೆ ಚಿಕ್ಕವ್ರು ನಾವು ಬಂದಿ ಏ ಕ್ವಶನ್ದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಮಂತನ ಮಾತಾಡ್ತೀಯ ನಿನ್ ಏನಂತ ಗೊತ್ತಲ್ಲೇ ನೀನ್ ಮಾಡಿರೋದು ಎಲ್ ಎ ಮಾಡಿದ್ದೆ ಅನಿಗ್ ಜನ ಮಾನೋರ್ ಜನ ವೋಟ್ ಓಟ್ ಮಾಡಿದ್ದೀನಿ ಬರೋ ಬರೀ ಆರ್ನೂರೇ ಓಟು ಮಾಲೂರು ಅಭಿವೃದ್ಧಿ ಅಂತ ಹೇಳಿ ಯೋಚನೆ ಮಾಡಿದ್ರೆ ನಿನ್ಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಬಿಡಲ್ಲ ದುರಂಕಾರವಾಗಿ ನಾನು ನಿಮ್ಮ ತಂಟೆ ಬಂದಿನ ಕೋರ್ಟ್ ಕೇಸ್ ಹಾಕಿದ್ದ ತಪ್ಪು ನಿಮಗೆ ಜೋರಾಗಿ ಮಾತಾಡೋದು ಅವರೇ ಹುಚ್ಚಂತೆ ನಾವು ನಮ್ಗೆ ಹುಚ್ಚಿರ್ದಂತೆ ನೀನು ಹುಚ್ಚಿರ್ದಿಲ್ಲ ನೀನು ಹುಚ್ಚಿರೋದ ನಂಜೇಗೌಡ ನಮ್ಮ ಕಾರ್ಯಕರ್ತರಿಗೆ ಹುಚ್ಚಿದಂತ ಕರೆಕ್ಟು ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ ನಮ್ಮ ಹುಡುಗ ಹೇಳ್ತಾರ ನಿನ್ನ ಎಂಎಲ್ ಎ ಮಾಡಿ ಏನ್ ಮಾಡಿದ್ದೆ ನೀನು ಮಾಲೂರು ನಮ್ ಮಾಲೂರು ಸುಳ್ಳೆ ಹಾಕೊಂಡು ದುಡ್ಡು ಮಾಡಕ್ಕೆ ಒಂದಿನ ನಿನ್ನ ಎಂಎಲ್ ನಾವು ರಾಜಕೀಯಕ್ಕೆ ನೀನು ಮಾಲೂರು ಬೈ ಒಂದಿನ ಯೋಚನೆ ಮಾಡ್ತಾನಲ್ಲ ಮಾಲೂರು ಜನ ನಮ್ ಮಾಲೂರು ನಾನು ಲೋಕಲ್ ಅಂತ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಆರ್ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಡೈರಿಗೆ ಸಿಕ್ಸ್ ಮಾಲೂರು ಕಾಸ್ ತಗೊಂಡು ಮಾಡ್ತೀನಿ ಕೆಲಸ ಕೊಡಿಸೋಕೆ ಮಕ್ಕಳ ವಸೂಲಿ ಮಾಡೋಕ್ಕೆ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ ಮಾಡಿ ಇಕ್ಕಿದ್ಯಾ ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ ಸಬ್ ರಿಜಿಸ್ಟರ್ ದುಡ್ಡಿಸ್ಕಂತ ಅವ್ರು ನಮಗ್ ಬಂದಿರ್ತಾರೆ ಜನಗಳಿಗೆ ತಾಲೂಕು ಆಫೀಸ್ ಏನ್ ಮಾಡಿಕ್ಕಿದ್ಯಾ ನನಗೆ ನಂಜ ಬೇಡ ಈಗ ಮಾತಾಡ್ಬೇಕಲ್ಲ ನಿಮ್ಗೆ ಖುಷಿ ನಿನ್ಗೆ ನಿಮ್ಗೆ ಒಬ್ಬ ನೋಡ್ಬಿಟ್ಟು ಮಾತಾಡ್ಸ್ಬಿಟ್ಟೆ ರಾತ್ರಿ ಮಲ್ಗ ಬಿಡೋ ರುತ್ರಕುಮಾರ್ ಮಲ್ಗದಂಗೆ ಇವಾಗ ಮಲ್ಗಪ್ಪ ಕಿಕ್ ಕೊಡ್ತೀನಿ ದಿನಾ ಹಿಂಗೆ ಮಾತಾಡ್ತೀನಿ ಮಾತಾಡ್ಸೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎನ್ನೆಲ್ಲ ನಂಬರ್ ತಗೊಂಡು ನಾನು ಮಾತಾಡೋದಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ ಕೆಲಸ ಆಗೋದಾ ಲೈವ್ ಬಿಡ್ರಪ್ಪ ಲೈವ್ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ ಲೈವ್ ಬಿಡ್ರಿ ದಿನ ಹೇಳ್ತೀನಿ ಒಂದು ಸೇವಿಂಗ್ ಬ್ಲೇಡ್ ತಗೊಂಬಿಡುಕೊಂಡು ಜಾಗ ಲೈವ್ ಬಿಟ್ಬಿಡ ಇದು ನಿಮ್ ಕೆಲಸ ಒಂದು ದಿನ ಮಾನವ ಯೋಚನೆ ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ಲಾಕರಣ ಏನ್ ಮಾಡ್ತೇನೆ ಅದ್ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ತಂದು ಕೆಲಸಗಳು ಹಾಕ್ಸ್ತಂತೆ ಹಾಕ್ಸು ಅಪ್ಪನ್ ಕೊಟ್ಟಿದ್ರೆ ಯಾರ ಹಾಕ್ಸ್ತಿ ಇಲ್ಲಿ ಒಬ್ಬ ಕಾರ್ಯಕರ್ತ ಬಿಟ್ರೆ ಅಮಿತ್ ಶಾ ತನ್ಕೊಳ್ತದೆ ಹುಷಾರ್ ನೀವೇನೋ ಬೂಟ್ ಕೇಸ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬಿಡ್ತದೆ ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀವು ಮಾಡ ಅಲ್ಕಾ ಕೆಲ್ಸಕ್ಕೆ ಉಪಯೋಗಿಸ್ಕೊತೇ ಅಡ್ಡ ಸೆಲ್ಟ್ರು ಇವತ್ತೇ ಹೋಗ್ತಿರ ಎಸ್ಪಿ ಅವ್ರ ಹತ್ರ ಮಾತಾಡ್ತೀರಿ ಐಜಿ ಹತ್ರ ಮಾತಾಡ್ತೀರಿ ನೀನು ಎಂಎಲ್ ಎ ಆಗಿ ಒಂದು ದಿನ ಕೂಡ ನಾಯಕಿಲ್ಲ ಏನು ಹಣೆ ಬರ ಮಾಡಿಬಿಟ್ಟವ್ರು ಎಂಎಲ್ ಎ ಜನಗಳು ನಾವು ಅವ್ರ ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ ಆ ಮಟ್ಟಕ್ಕೆ ತಂದಿಟ್ಟಿದ್ದೆವು ಮಾತ್ರ ನಮ್ಮ ಪಾಂಡ ಒಂದು ದಿನ ಏಳು ವರ್ಷ ಆಗಿದೆ ಅವನು ಹುಷಿ ಹಾಕಿಬಿಟ್ಟು ಇರ್ತಿಲ್ಲ ನಾವು ನಮ್ಮನ್ನ ನನ್ನ ಎಂ ಎಲ್ ಎ ನೀನ್ ಮಾಡಿದ್ಯಾ ನನ್ನ ನನ್ನ ನೀನ್ ಕರ್ಕೊಂಬಂದ ನೀನು ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡಿ ಆ ಶೆಟ್ಟರ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿ ಕೊನೆ ತನಕ ಎಲೆಕ್ಷನ್ ಮಾಡಲಿಲ್ಲ ಅವನು ನಮಗೆ ಹೂ ಪಟಾಕಿಗೆ ದುಡ್ಡಿ ಬಂದ ಎಲ್ಲ ಎಲ್ಲಾ ನಮ್ಗಾರಿ ಪಪ್ಪ ನಮ್ಮ ಕ್ಷೇತ್ರ ರಾಮಕೃಷ್ಣ ಆಗ್ಬೋದು ಬನ್ನಿ ಇವರೆಲ್ಲ ಇದೀರ ಸಾಕ್ಷಿ ಅವ್ರ ಕೇಂದ್ರ ಹೇಳಿ ಕಳ್ಸಾನೆ ಏನೇಕ ಮೂನಾ ಪಟಾಕಿ ನೀನ್ ನನ್ನ ಎಂಎಲ್ ಮಾಡ್ತೀಯಾ ಜಿಲ್ಲಾ ಪಂಚಾಯತ್ ಸೋತಿ ನಾಲ್ಕು ದಿನ ಗೇಟ್ ಮೇಲ್ ಹಾಕಿ ಮತ ಇದಾಗಿ ಮತ ಇದೆಯಾ ದ್ವೇಷ ಬೇಡ ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಪ್ಕೊಂಡು ಏನೋ ಕೇಸುಗಳು ಮೇಲೆ ಎಲ್ಲಾರೇಲೆ ಅವನಿಗೆ ಮೇಲೆ ಯುವ ಯುವ ಮೋರ್ಚಾ ಅಧ್ಯಕ್ಷನವನ ಹುಷಾರು ತಿಂತ ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು ನಿಮ್ ಮಗನ ಕೈ ಮೆಸೇಜ್ ಮಾಡಿಸ್ತೀಯ ಮಾಡಿಸ್ತೀವಿ ಇವತ್ತೇ ಅಮಿತ್ ಶಾ ಅವ್ರು ಬೈತೀವಿ ನಿನ್ನ ಕಾಯ್ಲಾಗಿ ನಿನ್ ಮಗ ನಮ್ ಕಾಯಿಲಾಗಿ ದಾ ಮಾಡ್ತೀವಿ ನೀನು ಮಾಡ್ತಾ ಇರೋ ಅಂತ ಕೆಲಸ ಒಂದೊಂದಲ್ಲ ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ ಮಾಲೂರಲ್ಲಿ ತಲೆ ಮುಟ್ಟಿಸ್ಕೊಂಡು ಹೋಗ್ಬೇಕು ಮಾಲೂರಲ್ಲೇ ಕರ್ನಾಟಕ ಕರಪ್ಷನ್ ಎದು ದೇಶಕ್ಕೆ కర్ణాటక దీ ఫస్టు